Hello friends, welcome back to my channel. ನೀವೇನೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ದೃಷ್ಟಿಬೊಟ್ಟು ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತದೆ ಅಂತ ಹೇಳಿಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಮೊದಲಿಗೆ ದತ್ತ ಅವರು ಸೀಮಾನ ನೆನೆ ಬಿಟ್ಟು ತುಂಬ ತಲೆ ಕೆಡಿಸ್ಕೊಂಡು ಟೆನ್ಷನ್ ಮಾಡಿಕೊಂಡು ಹಾಗೆ ಮನೆಗೆ ವಾಪಸ್ ಬರ್ತಾರೆ. ಹಾಗೆ ಇಲ್ಲಿ ರೂಮ್ಗೆ ಬಂದು ಬೆಡ್ ಮೇಲೆ ಕೂತಿರ್ತಾರೆ. ಆಮೇಲೆ ಇಲ್ಲಿ ದೃಷ್ಟಿಯವರು ಕೂಡ ಬರ್ತಾರೆ. ದತ್ತ ದತ್ತ ಅವ್ರು ನೋಡಿ ದೃಷ್ಟಿಗಂತೂ ತುಂಬ ಖುಷಿಯಾಗಿ ದತ್ತನ ಕಾಲ ಹತ್ರ ಅಂದರೆ ನೆಲದ ಮೇಲೆ ಕೂತ್ಕೋತಾರೆ. ಆಗ ದೃಷ್ಟಿ ಕೆಳಗಡೆ ಕೂತಿರೋದನ್ನು ನೋಡಿ ದೃಷ್ಟಿ ಏನು ಮಾಡ್ತಿದ್ಯಾ ಅಂತ ಹೇಳಿ ದತ್ತ ಅವರು ಕೇಳ್ತಾರೆ. ಆಗ ರೀ ಯಾರು ಏನೇ ಹೇಳಲಿ, ನೀವು ಮಾತ್ರ ಬಂಗಾರದಂಥ ಮನುಷ್ಯ ಕಣ್ರಿ, ನಿಜ ಹೇಳ್ತೀನಿ, ನಿಮ್ಮ ಹತ್ರ ಏನೋ ಶಕ್ತಿ ಇದೆ, ಅದಕ್ಕೆ ಬಳ್ಳಾರಿ ಜನ ಕಷ್ಟದಲ್ಲಿ ಕಾಪಾಡೋ ದೇವರು ಅನ್ನೋದು. ನಿಮ್ಮನ್ನು ಅದೇನೋ ಗೊತ್ತಿಲ್ಲ ಕಣ್ರಿ, ಕಷ್ಟ ಸಮಸ್ಯೆ ಅನ್ನೋ ಅನ್ನೋರ ಮುಂದೆ ನಿಮ್ಮ ನೆರಳು ಬಿದ್ದರೆ ಸಾಕು, ಅವ್ರ ಮೇಲೆ ಸಮಸ್ಯೆಗಳೆಲ್ಲ ದೂರ ಆಗ್ಬಿಡುತ್ತೆ ಅಂತ ಹೇಳಿ ದೃಷ್ಟಿ ಅವ್ರು ಹೇಳ್ತಾ ಇರ್ತಾರೆ. ಯಾವ ಸಮಸ್ಯೆ ಏನು ದೂರ ಆಯಿತು ಅಂತ ಹೇಳಿ ದತ್ತ ಅವ್ರು ಕೇಳ್ತಿದ್ರೆ, ನೋಡಿ ಎಲ್ಲ ಎಲ್ಲದನ್ನು ಒಳ್ಳೆಯದು ಮಾಡ್ತಿದ್ದೀರಾ, ಆಮೇಲೆ ಏನು ಮಾಡಿದೆ ಅಂತ ಪ್ರಶ್ನೆ ಬೇರೆ ಮಾಡ್ತೀರಾ. ಆ ಅಕ್ಕ ಈ ಅಕ್ಕ ಇವತ್ತು ಬಂದವಳಲ್ಲ, ಅವಳು ಬಂದು ತಿಂಗಳಾಯಿತು, ಆದರೆ ಅವಳು ಇಷ್ಟು ದಿನ ನಮ್ಮ ಜೊತೆಗೆ ಇದ್ದು ಒಂದು ಪದನೂ ಕೂಡ ಮಾತಾಡ್ದವಳಲ್ಲ. ಆದರೆ ಈ ದಿನ ಕೂತು ಕೂತು ಕೂತ್ಕೊಂಡು ಊಟ ಮಾಡಿ ಮಾತಾಡ್ಲಿ ಮಾತಾಡಲಿಲ್ಲ ರೀ, ಜೊತೆಗೆ ಇದ್ದಾಗಲೇ ಅವಳು ಮಾತಾಡ್ತಾಳೆ, ಏನು ಅರ್ಥ ಅಂತ ಹೇಳಿ ಇಲ್ಲಿ ದೃಷ್ಟಿಯವರು ತುಂಬ ಖುಷಿಯಾಗಿ ತ ದೃಷ್ಟಿ ತೆಗಿತಾ ಇರ್ತಾರೆ. ನಿಮ್ಮಂಥ ವ್ಯಕ್ತಿನ ನಾನು ಮದುವೆ ಆಗ್ತಿದ್ದೀನ ಆಗಿದ್ದೀನಲ್ಲ, ನಂದು ಏಳೇಳು ಜನ್ಮದ ಪುಣ್ಯ ರೀ, ನಮ್ಮ ನಿಮ್ಮಂಥ ಗಂಡ ಸಿಕ್ಕಿದ್ದು ಸಿಕ್ಕಿದ್ದಾದರೆ ನಾನು ನೂರು ಜನ್ಮ ಕೂಡ ಎತ್ತುತ್ತೀನಿ ಅಂತ ಹೇಳಿ ದಾಸಿಯಾಗಿ ನಿಮ್ಮ ಪಾದ ಸೇವೆ ಮಾಡ್ತೀನಿ ಅಂತ ಹೇಳಿ ದೃಷ್ಟಿ ಹೇಳ್ತಾ ಇರ್ತಾರೆ. ದೃಷ್ಟಿ ಕಾಗೆ ಕಾಗೆ ಗೊಂಬೆ ಮೆರ ಕುಲ್ಕು ಕೊಂಬೆ ಅದಕ್ಕಾಗೆ ಕೂತಿರೋದ್ರಿಂದ ಕೊಂಬೆ ಮುರಿತಿದೆ ಅಂತ ಹೇಳಿದ್ರೆ ಅದು ಅದು ಮೂರ್ಖತನ ದೃಷ್ಟಿ. ನಮ್ಮ ಕಣ್ಣು ಕಾಣೋದು ಒಂದು, ಕಾಣದೇ ಇರೋದು ನೂರು. ನಮ್ಮ ನಿಮ್ಮ ಅಕ್ಕನ ಅಕ್ಕನಿಗೆ ಮಾತು ಬರೋಕ್ಕೂ ನಿನಗೂ ಯಾವುದು ಸಂಬಂಧ ಇಲ್ಲ ಅಂತ ದತ್ತ ಅವ್ರು ಹೇಳ್ತಾರೆ. ಆ ಆ ಥರ ಹೇಳೋದು ನಿಮ್ಮ ದೊಡ್ಡ ಗುಣ ಬಿಡಿ, ಅಕ್ಕನ ಬಿಡು ಬಿಡಿ, ನಾನು ಹೇಳಿ ಕಷ್ಟನೇ ಅಷ್ಟೊಂದು ಹೊತ್ಕೊಂಡು ಮಲಗಿದ್ ಮಲಗಿದ್ದೋಳು ಇವತ್ತು ನಾ ಏನಾಗುತ್ತೋ ನಾಳೆ ಏನಾಗುತ್ತೋ ಅಂತ ಅಪ್ಪ ಅಮ್ಮ ನಾನು ರಾಜ ಎಲ್ಲ ಸತ್ತು ಹೋ ಸತ್ತು ಬದುಕಿದ್ದೀವಿ. ಆದರೆ ನೀವು ನನ್ನ ಬಾಳಿಗೆ ಬಂದ ಮೇಲೆ ಏನಾಯಿತು ಹೇಳಿ? ನಮ್ಮ ಬದುಕು ಬದಲಾಗಿತ್ತು, ಕೆಲಸ ಮಾಡೋದಕ್ಕೂ ಅವಕಾಶ ಸಿಕ್ತು ಇಲ್ವೋ ಅಂತ ಯೋಚನೆ ಮಾಡ್ತಿದ್ದೆ ಅಂತ ನಾನು ನಿಮ್ಮ ಹೆಂಡತಿ ಆದೆ, ಈ ಮನೆ ಸೊಸೆ ಆದೆ, ಇದಕ್ಕೆ ಏನ್ರಿ ಹೇಳ್ತೀರಾ ಅಂತ ದತ್ತಂಗೆ ದೃಷ್ಟಿಯವ್ರು ಕೇಳ್ತಾ ಇರ್ತಾರೆ. ಆಗ ಏನು ಹೇಳಿ ಏನು ಹೆಂಡತಿ ಅಂತ ಇಲ್ಲಿ ದತ್ತ ಅವ್ರು ಹೇಳಿ ಏನು ಹೇಳಲಿ ಅಂತ ಹೇಳಿ ದತ್ತ ಅವ್ರು ಹೇಳ್ತಾ ಇರ್ತಾರೆ.
ಅದಕ್ಕೆ ಕಾರಣನೇ ನೀವು ಅಂತ ಹೇಳಿ ದೇವರು ಆಶೀರ್ವಾದ ಸಿಕ್ಕಿದ್ರೆ ಹೇಗಿರುತ್ತೋ ಹಾಗೆ ಏನು ನನಗೆ ಗೊತ್ತಿಲ್ಲ, ಆದರೆ ನಿಮ್ಮ ಕೃಪೆಯಿಂದ ನಾನಂತೂ ಖುಷಿಯಾಗಿದ್ದೀನಿ ರೀ ಅಂತ ಹೇಳಿ ಇಲ್ಲಿ ದೃಷ್ಟಿ ದತ್ತನ್ನ ಕೈ ಹಿಡ್ಕೊಂಡು, ರೀ ನಿಮ್ಮ ನಿಮ್ಮದವ್ರಿ ನಿಮ್ದು ನಿಮ್ಮ ನಂಬಿದವ್ರಿಗೆ ಯಾವತ್ತೂ ಕೂಡ ನೋವು ಸಿಕ್ಕಿಲ್ಲ ರೀ ಅಂತ ದೃಷ್ಟಿಯವರು ದತ್ತಂಗೆ ಹೇಳ್ತಾರೆ. ಆದರೆ ಇಲ್ಲಿ ದತ್ತಂಗೆ ಮಾತ್ರ ದೃಷ್ಟಿ ಮಾತನ್ನು ಕೇಳಿ ತುಂಬ ಬೇಜಾರಾಗ್ತಾ ಇರುತ್ತೆ. ಈ ಕಡೆ ಶರಾವತಿ ನೇತ್ರಕ್ಕೆ ಬೈತಿರ್ತಾರೆ. ಹಾಗೆ ನೋಡು ನೇತ್ರ, ಆ ಆ ಕೆಲಸದವಳನ್ನ ಜೊತೆ ಆಡ್ತಿರೋ ಪ್ರೀತಿ ಆಟ ಇಲ್ಲಿಗೆ ನಿಲ್ಲಬೇಕು ಅಂತ ಶರಾವತಿಯವ್ರು ಹೇಳ್ತಾರೆ. ಈ ಬಾಯಿಗೆ ಬಂದಂಗೆಲ್ಲ ಮಾತಾಡಬೇಡ, ನಿಲ್ ನಿಲ್ಲಿಸೋದಕ್ಕೆ ಸಂಬಂಧ ಬಿ ಬೀಳ್ಸಿರೋದು ಸ್ಟೇಟಸ್ ಅಂತಸ್ತು ಬ ಬರೋದಕ್ಕಿಂತ ಮುಂಚೆ ನಾವು ಗತಿಗೆಟ್ಟವರಾಗೆ ಇದ್ರ ಇದ್ವಲ್ಲ, ಬಜರಂಗಿ ನಿಂತಿದ್ದಾನೆ, ಅದನ್ನು ನೀವು ಮರಿಬೇಡಿ. ನಾನು ಮದುವೆ ಆಗೋದಾದರೆ ಅದನ್ನು ಅದು ಬಜರಂಗಿನೇ ಅಂತ ಹೇಳಿ ಇಲ್ಲಿ ನೇತ್ರ ಅವರು ಹೇಳ್ತಾ ಇರ್ತಾರೆ. ಅದನ್ನೆಲ್ಲ ಪ ಬಜರಂಗಿ ಅವರು ನಿಂತ್ಕೊಂಡು ಕೇಳಿಸ್ಕೊತಾ ಇರ್ತಾರೆ. ಇಲ್ಲಿ ಶರಾವತಿ ಅವ್ರು ಮಾತ್ರ ಹೋ ಹೋಗ್ತಿರೋ ನೇತ್ರನ ತಡೆದು ಹೊಡಿತಾರೆ. ನೀನು ಬೇರೆ ಯಾರನ್ನೋ ಆಯ್ಕೆ ಮಾಡ್ಕೊಂಡಿದ್ರು ನನಗೆ ಏನು ಅನ್ನಿಸ್ತಾ ಇರಲಿಲ್ಲ, ನೀನು ಆಯ್ಕೆ ಮಾಡಿರೋದು ದತ್ತ ಸಾಕಿರೋ ನಾಯಿನ, ಅದು ನನಗೆ ಕಷ್ಟ ಆಗ್ತಿರೋದು ಅಂತ ಹೇಳಿ ಇಲ್ಲಿ ಶರಾವತಿಯವರು ಕೂಗಾಡ್ತಿರ್ತಾರೆ. ಅಂತ ಇಲ್ಲಿ ನೇತ್ರ ಅವ್ರು ಹೇಳ್ತಿದ್ರೆ ಶಟಪ್ ಅಂತ ಹೇಳಿ ಶರಾವತಿಯವರು ಬೈತಾ ಇರ್ತಾರೆ. ಅವನು ಬರೀ ತುತ್ತು ದತ್ತು ನೆರಳಲ್ಲೇ ಬೆಳೆದಿರೋನು, ಅವನದ್ದೇ ಆಟ, ಅಂತಸ್ತಿನ ಅಂತಸ್ತಿದೆಯಾ, ಕುಟುಂಬ ಇದೆಯಾ, ಏನಿದೆ ಅವನ ಹತ್ರ ಸರಿಯಾಗಿ ಕೇಳಿಸ್ಕೊ, ಅವನ್ನ ನೀನು ಮರೆತು ಬಿಡಬೇಕು ಅಂತ ಹೇಳಿ ಇಲ್ಲಿ ಶರಾವತಿಯವರು ಜೋರು ಧ್ವನಿಲಿ ಹೇಳ್ತಾ ಇರ್ತಾರೆ. ಅದನ್ನು ಕೇಳಿಸ್ಕೊಂಡು ನೇತ್ರ ಅವ್ರಿಗಂತೂ ತುಂಬಾ ಕೋಪ ಬರ್ತಾ ಇರುತ್ತೆ. ಪ್ರೀತಿ ನಿನ್ನ ಬುದ್ಧಿನ ಕುರುಡು ಮಾಡಿದ ಆಸ್ತಿಗಿಂತ ನಿನಗೇನಾದರೂ ಬಜರಂಗಿನೇ ಮುಖ್ಯ ಅಂತ ಆದರೆ ನಿನ್ನ ಹತ್ರ ಹಣ, ಅಂತಸ್ತು, ಆಸ್ತಿ ಏನೂ ಇರೋದಿಲ್ಲ. ಇದನ್ನೆಲ್ಲ ಬಿಟ್ಟು ನಿನ್ನ ಕೈಯಲ್ಲಿ ಬದುಕಕ್ಕೂ ಆಗಲ್ಲ ಕಣೆ. ಪ್ರೀತಿ ನಿನ್ನ ಹೊಟ್ಟೆ ತುಂಬಿಸಲ್ಲ, ಹಾಗೆ ನಿನ್ನ ಬದುಕು ಕಟ್ಕೊಡಲ್ಲ, ಹಾಗೆ ನೀನು ನಿನ್ನ ಲೈಫ್ ಸೆಟಲ್ ಮಾಡಲ್ಲ. ಪ್ರೀತಿ ಅನ್ನೋ ಹುಚ್ಚು ಬಿಡು ಬಿಡುತ್ತಲ್ಲ, ಹಾಗ ಹಾಗೆ ನೀನು ಯಾರಿಗೂ ಬೇಡದೆ ಇವಳು ನೀನು ಮದುವೆ.